ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸಾಗರದ ಶ್ರೀಮತಿ ಇಂದಿರಾಗಾಂಧಿ ಕಾಲೇಜಿನ ಆಸುಪಾಸುಗಳಲ್ಲಿ ವಿವಿಧ ತಿನಿಸುಗಳ ಅಂಗಡಿ ಇಡಲು ಮುಂದಾಗಿರುವ ನಗರ ಆಡಳಿತದ ಕ್ರಮ ಖಂಡಿಸಿ ಇಂದಿರಾಗಾಂಧಿ ಕಾಲೇಜಿನ ವಿದ್ಯಾರ್ಥಿನಿಯರು ಮತ್ತು ಹಾಸ್ಟೆಲ್ ಅಲ್ಪಸಂಖ್ಯಾತ ವಿದ್ಯಾರ್ಥಿನಿಯರು ಸೋಮವಾರ ಉಪವಿಭಾಗ ಅಧಿಕಾರಿಗಳ ಕಚೇರಿಗೆ ಮನವಿ ಸಲ್ಲಿಸಿದರು. ಶ್ರೀಮತಿ ಇಂದಿರಾಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಸಮೀಪದ ಸಂತೆ ಮೈದಾನದ ಬಳಿ ರಸ್ತೆ ಅಗಲೀಕರಣದ ಹೆಸರಿನಲ್ಲಿ ಅಲ್ಲಿ ಇರುವ ಫ್ರೈಡ್ ರೈಸ್, ಎಗ್ ರೈಸ್ ಬೀದಿ ಬದಿಯ ಅಂಗಡಿಗಳನ್ನು ಅಲ್ಲಿಗೆ ಸ್ಥಳಾಂತರಿಸುವ ಯೋಜನೆ ರೂಪಿಸಲಾಗಿದೆ. ಇಲ್ಲಿ ಬೀದಿ ಬದಿ ತಿನಿಸುಗಳು ಅಂಗಡಿ ಹಾಕುವುದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ. ಆ ಕಾರಣದಿಂದ ಈ ಸ್ಥಳದಲ್ಲಿ ಯಾವುದೇ ಬೀದಿ ಬದಿಯ ಅಂಗಡಿಗಳು ಹಾಕಬಾರದು ಎಂದು ಒತ್ತಾಯಿಸಿ ಸೋಮವಾರ ಉಪವಿಭಾಗ ಅಧಿಕಾರಿಗಳ ಕಚೇರಿಗೆ ವಿದ್ಯಾರ್ಥಿನಿಯರು ಮನವಿ ಸಲ್ಲಿಸಿದ್ದಾರೆ.
ಫ್ರೈಡ್ ರೈಸ್ ಅಂಗಡಿಗಳನ್ನೆಲ್ಲ ನಮ್ ಇಂದಿರಾಗಾಂಧಿ ಕಾಲೇಜ್ ಸರೌಂಡಿಂಗ್ಸ್ ಅಲ್ಲಿ, ಅಂದ್ರೆ SN ನಗರ ಕಡೆ ಅಲ್ಲಿ ಹಾಕ್ಬೇಕಂತ ನಿರ್ಧಾರ ಮಾಡಿದ್ದಾರೆ. ಇದರಿಂದ ನಮ್ ಇಂದಿರಾಗಾಂಧಿ ಸರೌಂಡಿಂಗ್ಸ್ ಅಲ್ಲಿ ನಾಲ್ಕು ಹಾಸ್ಟೆಲ್ಗಳಿವೆ. ಅಲ್ಲಿರೋ ಹೆಣ್ಮಕ್ಳಿಗೆ ತುಂಬಾ ತೊಂದರೆ ಉಂಟಾಗುತ್ತದೆ. ಎಂತಕಂದ್ರೆ 4 ಗಂಟೆ ತನಕನು ಕಂಪ್ಯೂಟರ್ ಕ್ಲಾಸ್, NCC ಎಲ್ಲಾ ಕಡೆ ಹುಡುಗಿರು ಓಡಾಡ್ತಾ ಇರ್ತಾರೆ. ಒಬ್ರೇ ಓಡಾಡಕ್ ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಎಗ್ ರೈಸ್, ಫ್ರೈಡ್ ರೈಸ್ ಅಂಗಡಿ ಹಾಕಿದ್ರೆ ಕುಡುಕರ ಹಾವಳಿ ಜಾಸ್ತಿ ಆಗುತ್ತೆ. ಇದರಿಂದ ನಮಗೆ ಮಹಿಳೆಯರಿಗೆ ಸೇಫ್ಟಿ ಅನ್ನೋದು ಇರೋದಿಲ್ಲ. ಸೊ ಅದಕ್ಕೆ ಅಲ್ಲಿ ಇಂದಿರಾಗಾಂಧಿ ಕಾಲೇಜ್ ಆವರಣದಲ್ಲಿ ಎಲ್ಲೂ ಎಗ್ ರೈಸ್ ಮತ್ತೆ ಫ್ರೈಡ್ ರೈಸ್ ಅಂಗಡಿಗಳನ್ನ ಹಾಕ್ಬಾರ್ದು ಅಂತ ಬೇಡ್ಕೋತೀನಿ. ಯಾಕಂದ್ರೆ UP ಆ ಕಡೆ ಸೈಡ್ ಇಂದ ಬರೋರು ಅಲ್ಲಿ ಟೆಂಟ್ ಹಾಕೊಂಡು ಅವರೇ ಗಲಾಟೆ ಮಾಡ್ಕೊಂಡು ಹೊಡ್ಕೊಂಡು ತುಂಬಾ ಕೆಲಸಗಳನ್ನು ಮಾಡ್ತಿದ್ದಾರೆ. ಇದರಿಂದ ನಮ್ಮ ಹೆಣ್ಮಕ್ಳಿಗೆ ಯಾವುದೇ ಸೇಫ್ಟಿ ಇರೋದಿಲ್ಲ. ಏನಾದ್ರೂ ಅಲ್ಲಿ ಎಗ್ ರೈಸ್ ಅಂಗಡಿ ಹಾಕಿದಲ್ಲಿ ಇದ್ರ ಜವಾಬ್ದಾರಿ, ಇದ್ರ ಹೊಣೆ ನೇರವಾಗಿ ಅಧಿಕಾರಿಗಳೇ ತಗೋಬೇಕಾಗುತ್ತೆ. ಸೊ ಅದಕ್ಕಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಿದೀವಿ ನಾವು, ಎಗ್ ರೈಸ್, ಫ್ರೈಡ್ ರೈಸ್ ಅಂಗಡಿಗಳನ್ನ ನಮ್ಮ ಸರೌಂಡಿಂಗ್ಸ್ ಅಲ್ಲಿ, ಅಂದ್ರೆ SN ನಗರ, ಇಂದಿರಾ ಗಾಂಧಿ ಕಾಲೇಜ್ ಆವರಣದಲ್ಲಿ ಹಾಕ್ಬಾರ್ದು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀವಿ.